ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನೋಡಿ, ಅಲ್ಲಿ ಒಂದು ಚಿಟ್ಟೆ ಬಂದೈತೆ, ಜಾನಿ ಹಿಡಿಯೋಕೆ ಹೋಗ್ತಿದ್ದಾನೆ ಅದನ್ನು. ಕೋತಿಗಳು ಬಂದಾಗ ಸುಮ್ಮನೆ ಇರ್ತಾನೆ, ಇಂಥ ಕೆಲಸ ಎಲ್ಲ ಮಾಡ್ತಾನೆ ನೋಡಿ. ನಾನು ಮೊನ್ನೆ ತರಕಾರಿ ಎಲ್ಲ ಹಾಕಿದ್ನಲ್ಲ, ತರಕಾರಿ ಬೀಜ ಎಲ್ಲ ಹಾಕಿದ್ನಲ್ಲ, ಅದೆಲ್ಲ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತಿದ್ದೀನಿ ನೋಡಿ. ನಾನು ಇದರೊಳಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ, ಅದರೊಳಗೆ ಇದು ಚಪ್ರದವರೆಕಾಯಿ ಬೀಜನೂ ಇಟ್ಟಿದ್ದೆ, ಮತ್ತು ಇದು ಅಡ್ಲಕಾಯಿ ಬೀಜನೂ ಇಟ್ಟಿದ್ದೆ. ನೋಡಿ, ಅಡ್ಲಕಾಯಿ ಬೀಜ ನಾಲ್ಕು ಇಟ್ಟಿದ್ದಕ್ಕೆ ಎರಡು ಬಂದೈತೆ, ಮತ್ತು ಚಪ್ರದವರೆಕಾಯಿ ಬೀಜನೂ ಬಂದೈತೆ. ಯಾವ ಫೇಲ್ ಆಗಿಲ್ಲ, ಎಲ್ಲ ಚೆನ್ನಾಗಿ ಬಂದವೆ. ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬಳ್ಳಿ ಬೀನ್ಸು ನೋಡಿ, ಸೊಪ್ಪು ಹಾಕಿದ್ದೀನಿ, ಅದರೊಳಗೆ ಬೀನ್ಸು ಹಾಕಿದ್ದೀನಿ. ಇವಾಗ ನಾನು ಸೊಪ್ಪು ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಅದು ಬಳ್ಳಿ ಬೀನ್ಸು ಅದು ಪಾಡಿಗೆ ಅದು ಹಬ್ಕೊಂಡು ಹೋಗುತ್ತೆ, ನಮಗೆ ಕಾಯಿ ಸಿಗುತ್ತೆ. ಪಾಲಕಿದು ನೋಡಿ, ಪಾಲಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಆ ಎಲೆನೇ ನೋಡಿ ಎಷ್ಟೆಷ್ಟು ಅಗಲ ಬಂದೈತೆ ಅಂದರೆ ಅಷ್ಟು ಸೂಪರಾಗಿ ಬಂದೈತೆ. ನಾವು ಯಾವುದೇ ತರಕಾರಿ ಇಡಬೇಕಾದ್ರೂ ಅಷ್ಟೇ ಬರೀ ತರಕಾರಿ ಬೀಜ ಮಾತ್ರ ಇಟ್ಕೋಬೇಡ್ದು, ಅದರೊಳಗೆ ಸೊಪ್ಪು ಹಾಕ್ಕೊಂಡ್ರೆ ನಮಗೆ ಇದು ಸೊಪ್ಪು ತರಕಾರಿ ಬೀಜ ಬರೋ ಅಷ್ಟೊತ್ತಿಗೆ ನಮಗೆ ಸೊಪ್ಪು ಹಾರ್ವೆಸ್ಟಿಗೆ ಬರುತ್ತೆ. ನಾವು ಸೊಪ್ಪು ಹಾರ್ವೆಸ್ಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತರಕಾರಿ ಬೀಜ ಚೆನ್ನಾಗಿ ಹಬ್ಕೊಂಡು ಹೋಗುತ್ತೆ. ಅದು ಬಳ್ಳಿ ಆದರೂ ಅಷ್ಟೇ, ಇನ್ನು ಬೇರೆ ಗಿಡಗಳಾದ್ರೂ ಅಷ್ಟೇ. ನೋಡಿ, ಇದು ನಾನು ಸೇವಂತಿಗೆ ಗಿಡ ಅವಾಗ ತೋರಿಸಿದ್ನಲ್ಲ, ನಾನು ಸೇವಂತಿಗೆ ಗಿಡ ಹಾಕಿದ್ದನ್ನ ನೋಡಿ. ಆ ಪಾಟಲ್ಲಿ ನಾನು ಸೊಪ್ಪು ಹಾಕಿದ್ದೆ, ಮತ್ತು ಕೊತ್ತಂಬರಿ ಸೊಪ್ಪನ್ನು ಆ ಬೀಜ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಎಲ್ಲನೂ. ನೋಡಿ, ಅದರೊಳಗೆ ನಾನು ಟೊಮೊಟೊ ಸಸಿನೂ ಇಟ್ಟಿದ್ದೀನಿ, ಎಲ್ಲದೂ ಚೆನ್ನಾಗಿದೆ. ನಾನು ಒಂದೊಂದೇ ಇಡಲ್ಲ ನೋಡಿ. ಇದು ಮಲ್ಲಿಗೆ ಗಿಡದೊಳಗೆ ನಾನು ಬಳ್ಳಿ ಬೀನ್ಸ್ ನೆಟ್ಟಿದ್ದೆ. ಬಳ್ಳಿ ಬೀನ್ಸೂ ಎಷ್ಟು ಚೆನ್ನಾಗಿ ಬಂದಿದೆ, ಆಲೇ ಬಳ್ಳಿ ಎಲ್ಲ ಹಬ್ಕೊಳಕ್ಕೆ ಬಂದೈತೆ. ಸೇವಂತಿಗೆ ಗಿಡದಲ್ಲೂ ಅಷ್ಟೇ. ಇವಾಗ ನಾವು ಒಂದು ಸೇವಂತಿಗೆ ಗಿಡ ನೆಟ್ಟಿರ್ತೀನಿ, ಅದರೊಳಗೆ ಖಾಲಿ ಇದ್ದೇ ಇರುತ್ತೆ. ಹಂಗಾಗಿ ಮತ್ತೆ ಯಾಕೆ ಖಾಲಿ ಬಿಡಬೇಕು ಅಂದ್ಬಿಟ್ಟು ನಾನು ಸೊಪ್ಪಿನ ಬೀಜ ಹಾಕಿರೋ ತೋರಿಸಿದ್ದೀನಿ ನಿಮಗೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಸೊಪ್ಪು ಬಂದೈತೆ. ಇವಾಗ ನಾನು ಹಾರ್ವೆಸ್ಟ್ ಮಾಡ್ತೀನಿ. ಇವಾಗ ಹಾರ್ವೆಸ್ಟ್ ಮಾಡೋದನ್ನು ವೀಡಿಯೋ ಹಾಕ್ತೀನಿ ನೋಡಿ. ಹಾರ್ವೆಸ್ಟ್ ಮಾಡಾದ್ಮೇಲೆ ನೋಡಿ ಅವಾಗ ಗಿಡ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತವೆ ಅಂದರೆ, ಸೇವಂತಿಗೆ ಗಿಡ ಫಸ್ಟಿಗೆ ಚಿಕ್ಕದಿತ್ತು, ಈಗ ನಾನು ಹಾರ್ವೆಸ್ಟ್ ಮಾಡಿದ್ಮೇಲೆ ಅದಿನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟೊತ್ತಿಗೆ ಉದ್ದನೂ ಆಗಿರ್ತವವು. ಇದು ಸಬ್ಸಿಗೆ ಸೊಪ್ಪು, ಇದು ಎಲ್ಲ ಬಂದೈತೆ, ಚೆನ್ನಾಗಿ ಬಂದೈತೆ ನೋಡಿ. ಅದರೊಳಗೆ ನಾನು ಟೊಮೊಟೊ ಸೊಸೆನೂ ಇಟ್ಟಿದ್ದೀನಿ. ನಾನು ಯಾವುದೇ ಒಂದು ಆದರೂ ಅಷ್ಟೇ ಒಂದೊಂದೇ ಗಿಡ ನೆಡಲ್ಲ ನಾನು. ನೋಡಿ, ಇದರೊಳಗೆ ಕೊತ್ತಂಬರಿ ಹಾಕಿದ್ದೆ, ಕೊತ್ತಂಬರಿನೂ ಚೆನ್ನಾಗಿ ಬಂದೈತೆ. ಅದು ಮಳೆಗೆಲ್ಲ ಮನ್ಕೊಬಿಟ್ಟೈತೆ ನೋಡಿ. ಸಬ್ಸಿಗೆನೂ ಅಷ್ಟೇ, ಕೊತ್ತಂಬರಿನೂ ಅಷ್ಟೇ, ಎಲ್ಲ ಮಲ್ಕೊಂಬಿಟ್ಟೈತೆ. ಹಾರ್ವೆಸ್ಟ್ ಮಾಡಿದ್ದೀನಿ, ಹಾರ್ವೆಸ್ಟ್ ಮಾಡಿರೋ ವೀಡಿಯೋ ನೆಕ್ಸ್ಟ್ ಹಾಕ್ತೀನಿ ನೋಡಿ. ನಾವು ಏನೇ ಒಂದ್ರೂ ಒಂದಾದ್ರೂ ಅಷ್ಟೇ ಒಂದೊಂದೇ ಸಿಂಗಲ್ ಸಿಂಗಲ್ ಹಾಕೋಬೇಡ್ದು, ಎರಡೆರಡು ಮೂರು ಮೂರು ಒಂದೊಂದು ಪಾಟಲ್ಲಿ ಹಾಕ್ಕೊಂಡ್ರೆ ನಾವು ಒಂದು ಹಾರ್ವೆಸ್ಟ್ ಮಾಡ್ದಂಗೆ ಇನ್ನೊಂದು ಬರ್ತಾ ಇರುತ್ತೆ. ಆ ಥರ ಮಾಡ್ಕೊಬೇಕು. ನಮಗೆ ಪಾಟು ಸೇವ್ ಆಗುತ್ತೆ, ಮಣ್ಣು ಸೇವ್ ಆಗುತ್ತೆ, ಗೊಬ್ಬರನೂ ಸೇವ್ ಆಗುತ್ತೆ. ನೋಡಿ, ಇದರಲ್ಲೂ ಅಷ್ಟೇ ನೋಡಿ, ಸೊಪ್ಪು ಬಂದೈತೆ, ಅದು ದಂಟಿನ ಸೊಪ್ಪು ಐತೆ, ಪಾಲಕ್ ಸೊಪ್ಪು ಐತೆ, ಅದ್ರಲ್ಲಿ ಟೊಮಟೊ ಸೊಪ್ಪು ಐತೆ. ನೀವೇ ನೋಡ್ತಾ ಇರ್ಬೋದು. ಈಗ ನಾನು ದಂಟಿನ ಸೊಪ್ಪು ಪಾಲಕ್ ಸೊಪ್ಪು ಹಾರ್ವೆಸ್ಟ್ ಮಾಡ್ಕೊಂಡ್ರೆ ಟೊಮೊಟೊ ಸಸಿ ಚೆನ್ನಾಗಿ ಬೆಳ್ಕೊತವೆ. ಇದು ಅಷ್ಟೇ ನೋಡಿ, ಮೂಲಂಗಿ ಮೂಲಂಗಿ ಒಳಗೆ ನಾನು ಟೊಮೊಟೊ ಸಸಿನೂ ಇಟ್ಟಿದ್ದೀನಿ ನೋಡಿ. ಇದು ಇನ್ನೊಂದು ಮೂಲಂಗಿ ನೋಡಿ, ಆಲೆ ಹಾರ್ವೆಸ್ಟಿಗೆ ಬಂದೈತೆ ಅದು ನೋಡಿ, ಆಲೆ ಮೇಲೆ ಬಂದೈತೆ ಅದು ಮೂಲಂಗಿ. ಈ ಥರ ಈ ಥರ ಮಾಡ್ಕೋಬೇಕು ನಾವು. ಟೂ ಇನ್ ಒನ್ ಥರ ಮಾಡಿಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ ನೋಡಿ. ಇದು ಹೀರೆಬಳ್ಳಿ, ಹೀರೆಬಳ್ಳಿನೂ ಅಷ್ಟೇ. ಮತ್ತು ಹೀರೆಬಳ್ಳಿ, ಬೀನ್ಸ್ ಬೀನ್ಸ್ ಲಾಂಗ್ ಬೀನ್ಸ್ ಬಳ್ಳಿ ಇದನ್ನೆಲ್ಲ ಇಟ್ಕೊಂಡ್ರೆ ನೋಡಿ, ಇವಾಗ ನಾನು ಸೊಪ್ಪು ಸೊಪ್ಪು ತೆಕ್ಕೊತೀನಿ. ಸೊಪ್ಪು ತೆಕ್ಕೊಂಡಾಗ ಅದಕ್ಕೊಂದು ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಗೊಬ್ಬರ ಕೊಟ್ಬಿಟ್ರೆ ಸೂಪರಾಗಿ ಬರ್ತವೆ ತರಕಾರಿ ಗಿಡಗಳಂತೂ. ನಾನು ಇದೇ ಥರನೇ ಮಾಡ್ಕೊಳೋದು. ನಾನು ಏನೇನು ಬೀಜ ಹಾಕಿದ್ದೆ ಆ ಎಲ್ಲ ಬೀಜನೂ ಬಂದೈತೆ. ಅಂದರೆ ನಾನು ಒಂದು ನಾಲ್ಕು ನಾಲ್ಕು ಬೀಜ ಹಾಕಿದರೆ ಒಂದು ಎರಡೆರಡು ಬೀಜ ಬಂದೈತೆ. ಅಂದರೆ ನಾವು ಯಾವಾಗಲೂ ಅಷ್ಟೇ ತರಕಾರಿ ಬೀಜ ಇಡಬೇಕಾದ್ರೆ ಎರಡೆರಡು ಬೀಜ ಎಕ್ಸ್ಟ್ರಾನೇ ಇಟ್ಕೋಬೇಕು. ಒಂದು ಬೀಜ ಹೋದ್ರೂ ಎರಡು ಬೀಜನಾದರೂ ಬಂದೇ ಬರುತ್ತೆ ನೋಡಿ. ಇದರಲ್ಲೂ ಅಷ್ಟೇ ಸಬ್ಸಿಗೆ ಸೊಪ್ಪಲ್ಲಿ ಒಂದರಲ್ಲಿ ನೋಡಿ ಇದು ಇದು ಬೀನ್ಸ್ ಬಳ್ಳಿ ಇದು ನೋಡಿ, ಬೀನ್ಸು ನನ್ಗೆ ಹಳೆ ಗಿಡ ಒಂದು ಗಿಡ ಐತೆ ನೋಡಿ, ನೀವು ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು. ಆ ಗಿಡ ಹೋಗಕ್ಕೆ ಬಂದೈತೆ ಇವಾಗ, ಕಾಯೆಲ್ಲ ಮುಗೀತು. ಈಗ ಆ ಗಿಡ ಹೋಗೋ ಅಷ್ಟೊತ್ತಿಗೆ ನನಗೆ ಈ ಗಿಡ ರೆಡಿ ಆಗುತ್ತೆ. ಇನ್ನು ನೆಕ್ಸ್ಟ್ ಬೀನ್ಸು ನನಗೆ ಸಿಗುತ್ತೆ. ಈ ಥರ ನಮಗೆ ನಮಗೆ ಒಂದು ಮುಗಿದ ತಕ್ಷಣ ಇದು ಇದು ಸೌತೆಕಾಯಿ ಬಳ್ಳಿ ನೋಡಿ, ಸೊಪ್ಪು ಐತೆ, ಸೌತೆಕಾಯಿ ಬಳ್ಳಿನೂ ಐತೆ. ಸೊಪ್ಪು ಹಾರ್ವೆಸ್ಟಿಗೆ ಬಂದೈತೆ ಇವಾಗ. ನಾನು ಹಾರ್ವೆಸ್ಟ್ ಮಾಡಿಕೊಂಡ್ರೆ ಸೌತೆಕಾಯಿ ಬಳ್ಳಿ ಆರಾಮಾಗಿ ಅದ್ರ ಪಾಡ್ಗೆ ಅದು ಹಬ್ಕೊಂಡು ಹೋಗುತ್ತೆ. ಈ ಥರ ಮಾಡ್ಕೋಬೇಕು ನಾವು. ಯಾವುದೇ ಒಂದಾದ್ರೂ ಅಷ್ಟೇ ಒಂದೊಂದೇ ನೆಟ್ಕೊಳಕ್ಕೆ ಹೋಗ್ಬಾರ್ದು, ಎರಡು ಮೂರು ಹಾಕೋಬೇಕು ನೋಡಿ. ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಪಾಲಕ್ ಸೊಪ್ಪು. ಅದರೊಳಗೆ ನಾನು ಶಂಖಪುಷ್ಪ ಹೂವಿನ ಗಿಡನೂ ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ಬಂದೈತೆ. ಬೀಜ ಹಾಕಿದ್ದೆ, ಅದು ಚೆನ್ನಾಗಿ ಬಂದೈತೆ ನೋಡಿ. ಇದರಲ್ಲೂ ಅಷ್ಟೇ ಕ ಚೀಲದಲ್ಲಿ ದಂಟಿನ ಸೊಪ್ಪು ಹಾಕಿದ್ದೆ ಮತ್ತು ಸಬ್ಸಿಗೆ ಸೊಪ್ಪು ಎರಡೂ ಹಾಕಿದ್ದೆ, ಎರಡೂ ಚೆನ್ನಾಗಿ ಬಂದೈತೆ. ಅದರಲ್ಲಿ ಟೊಮೊಟೊ ಗಿಡನೂ ಐತೆ. ಈ ಥರ ಮಾಡಿಕೊಂಡ್ರೆ ನಮಗೆ ನಮಗೆ ಅನುಕೂಲ, ಪಾಟು ಸೇವ್ ಆಗುತ್ತೆ, ಮಣ್ಣು ಸೇವ್ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲ ಪ್ರತಿಯೊಂದು ಬೀಜ ಹಾಕಬೇಕಾದ್ರೂ ನಾನು ಇದೇ ಥರನೇ ಮಾಡ್ಕೊಳೋದು. ಇದು ಅಲಸಂಡೆ ಬೀಜ ಹಾಕಿದ್ದೆ ನಾನು, ಅದನ್ನೇ ನಾನು ದುಡ್ಡು ಕೊಟ್ಟು ತಂದಿರಲಿಲ್ಲ. ಅಲ್ಲಿ ನಾವು ಇದು ಮಾರ್ಕೆಟಿಗೆ ಹೋದಾಗ ತಗೋತೀವಿ ನೋಡಿ ಅಲಸಂಡೆಕಾಯಿನ, ಅವಾಗ ತಂದಿರೋದನ್ನು ನಾನು ಬಲ್ತಿರೋದನ್ನು ಒಣಗಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೆ ನೋಡಿ. ಎಷ್ಟು ಚೆನ್ನಾಗಿ ಬಿಟ್ಟವೆ ನೋಡಿ, ಗೊಂಚಲು ಗೊಂಚಾಗಿ ಎಷ್ಟು ಚೆನ್ನಾಗಿ ಬಿಟ್ಟವೆ. ಸೊಪ್ಪಿನ ಜೊತೆಗೆ ಅಲಸಂಡೆ ಕಾಳು ಹಾಕಿ ಮಾಡಿದ್ರೆ ಸಾ ಬಸ್ಸಾಂಬಾರು ಆಹಾ ಏನು ಸೂಪರಾಗಿರ್ತದೆ ಅಂದರೆ, ಬಿಸಿ ಮುದ್ದೆ ಬಸ್ಸಾರು ತಿಂತಾಯಿದ್ರೆ ಆಹಾ ಸ್ವರ್ಗ ಅನ್ನಿಸ್ತದೆ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ನಾವೇ ಬೆಳೆದಿರೋಂಥ ತರಕಾರಿನೇ ಆಗಲಿ ಸೊಪ್ಪೇ ಆಗಲಿ ಮಾಡ್ಕೊಂಡು ತಿಂತಿದ್ರೆ ಎಷ್ಟು ಖುಷಿ ಅಂದರೆ ಮನಸ್ಸಿಗೆ ಅಷ್ಟು ಖುಷಿನೂ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ನಾವು ಮಾರ್ಕೆಟಲ್ಲಿ ತಂದಿರೋ ಸೊಪ್ಪು ಹಾಕಿ ಸಾಂಬಾರು ಮಾಡಿ, ನಾವೇ ಬೆಳೆದಿರೋ ಸೊಪ್ಪನ್ನು ಸಾಂಬಾರು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅವಾಗ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.